ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜಮೀನಿಗೆ ಹದ್ದು ಬಸ್ತು ಮಾಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಎಕ್ಸಾಕ್ಟ್ ಆದ ಜಾಗಕ್ಕೆ ನೀವೇನಾದರೂ ತಂತಿ ಬೇಲಿ ಹಾಕ್ಸ್ಕೋಬೇಕು ಅಂತ ಇದ್ರೆ ಹದ್ದು ಬಸ್ತಿ ಕಟ್ಟಿ ನೀವು ಹದ್ದು ಬಸ್ ಮಾಡ್ಕೊಂಡ ನಂತರ ನೀವು ತಂತಿ ಬೇಲಿಗಳನ್ನ ಹಾಕ್ಸ್ಕೋಬೇಕಾಗತ್ತೆ. ತಂತಿ ಬೇಲಿಗಳ ಅವಶ್ಯಕತೆ ಇಲ್ಲದೆ ಇದ್ದವರು ಕೂಡ ತಮ್ಮ ನಿಖರವಾದ ಜಾಗನ ಗುರುತು ಮಾಡಿಸ್ಕೊಂಡು ಕಲ್ಲು ಬಾಂಧಗಳನ್ನ ನೀವು ಹಾಕಬೇಕು ಅಂತಿದ್ರೆ ನೀವಿಲ್ಲಿ ಹದ್ದು ಬಸ್ಗೆ ಅರ್ಜಿನ ಕಟ್ಟಬೇಕಾಗ್ತದೆ. ನೀವು ಕಟ್ಟಬೇಕು ಅಂದ್ರೆ ನೀವು ನಾಡ್ ಕಚೇರಿ ವೆಬ್ಸೈಟ್ಗೆ ಹೋಗಿ ಕಟ್ಟಬೇಕಾಗ್ತದೆ. ಇಲ್ಲಿ ಆನ್ಲೈನಲ್ಲೂ ಕೂಡ ನೀವು ಅರ್ಜಿನ ಕಟ್ಬೋದು. ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಸ್ನೇಹಿತರೆ, ಯಾವ್ದಾದ್ರು ಸರ್ಚ್ ಬಾರ್ ಬಂದು bhoomimojini.karnataka.gov.in ಅಂತ ಟೈಪ್ ಮಾಡಿ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗ್ತದೆ. ಇಲ್ಲಿ ಸ್ನೇಹಿತರೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬರ್ಬೇಕು. ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬಂದಾಗ ಇಲ್ಲಿ ತುಂಬಾ ಆಪ್ಷನ್ಗಳಿದೆ. ಇದರಲ್ಲಿ ಹದ್ದು ಬಸ್ತು ಕಟ್ಟಬೇಕು ಅಂದ್ರೆ ಇಲ್ಲಿ ಕೆಳಗಡೆ ಭೂ ಸಮೀಕ್ಷೆಗಾಗಿ ಕೋರಿಕೆ ಅಂತ ಆಪ್ಷನ್ ಇದೆ ನೋಡಿ. ಸಾರ್ವಜನಿಕರು ಆನ್ಲೈನ್ ಅಲ್ಲಿ ಶುಲ್ಕವನ್ನು ಪಾವತಿಸುವ ಮೂಲಕ ಭೂ ಪರಿವರ್ತನೆಯ ನಕಾಸೆ, ಹದ್ದು ಬಸ್ತು ಮತ್ತು ತಾತ್ಕಾಲಿಕ ಪೋಡಿಗಳಿಗೆ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬಹುದು ಅಂತ ಇದೆ ನೋಡಿ. ಈ ನಾಲ್ಕು ಕೂಡ ನಿಮ್ಗೆ ಅವಶ್ಯಕತೆ ಐತೆ ಅಂದ್ರೂ ಕೂಡ ಅರ್ಜಿನ ಸಲ್ಲಿಸಬಹುದು. ಇದನ್ನ ಜಸ್ಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಮೊಜಿನಿ ಆನ್ಲೈನ್ ಅಂತ ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ಮೊದಲಿಗೆ ನಿಮ್ಮ ಫೋನ್ ನಂಬರ್ ಹಾಕಿ ನೀವು ಇಲ್ಲಿ ಲಾಗಿನ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಫೋನ್ ನಂಬರ್ ಹಾಕಿ ಕೆಳಗಡೆ ಕಾಣ್ತಿರೋ ಕ್ಯಾಪ್ಸನ್ನ ಹಾಕಿ ನೀವು ಅಲ್ಲಿ ಸೆಂಡ್ OTP ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನೀವು ಕೊಟ್ಟಿರ್ತಕ್ಕಂಥ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ನೆಕ್ಸ್ಟು ಈ ರೀತಿ ಬಾಕ್ಸ್ ಇರುತ್ತೆ, ಆ ಬಾಕ್ಸ್ಗೆ ಹಾಕಿ ಲಾಗಿನ್ ಅಂತ ನೀವು ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಮಾಡ್ಕೊಂಡಿದ ನಂತರ ಈ ರೀತಿ ಇಂಟರ್ಫೇಸ್ ನಿಮಗೆ ಓಪನ್ ಆಗ್ತದೆ. ಇಲ್ಲಿ ನೀವು ಸಹಾಯಕ್ಕಾಗಿ ವಿಡಿಯೋವನ್ನು ವೀಕ್ಷಿಸಿ ಅಂತ ಇದೆ ನೋಡಿ, ಅದನ್ನು ನೋಡಿ ನೀವು ಕಂಪ್ಲೀಟ್ ಆದ ಅರ್ಜಿ ಹಾಕ್ಲಿಕ್ಕೆ ತಿಳ್ಕೋಬಹುದು. ಇವಾಗ ಸ್ನೇಹಿತರೆ ಅಲ್ಲಿ 3 ಡಾಟ್ಸ್ ಇದೆ ನೋಡಿ ಮೇಗಡೆ, ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಹೊಸ ಅರ್ಜಿ, ಡೌನ್ಲೋಡ್, ಅಪ್ಲೋಡ್, ಸ್ಕೆಚ್ ಮತ್ತೆ ಪೇಮೆಂಟ್ ಡೀಟೇಲ್ಸ್ ಅಂತ ಇಲ್ಲಿ 3 ಆಪ್ಷನ್ಗಳು ಓಪನ್ ಆಗ್ತವೆ. ನೀವು ಇಲ್ಲಿ ಹೊಸದಾಗಿ ಅರ್ಜಿ ಹಾಕಬೇಕು ಅಂದ್ರೆ ಇಲ್ಲಿ ನ್ಯೂ ಅಪ್ಲಿಕೇಶನ್ ಅಂತ ಆಪ್ಷನ್ ಇದೆ ನೋಡಿ, ಆ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಪೇಜ್ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ನಾನೇ ಸ್ಕೆಚ್ ಸಿದ್ಧಪಡಿಸಿ ಅಪ್ಲೋಡ್ ಮಾಡುತ್ತೀನಿ ಅಂತ ಒಂದು, ಮತ್ತು ಭೂಮಾಪನ ಇಲಾಖೆಯಿಂದ ಸ್ಕೆಚ್ ಸಿದ್ಧಪಡಿಸಲು ನಾನು ಬಯಸುತ್ತೀನಿ ಅಂತ 2 ಆಪ್ಷನ್ಗಳಿದೆ. ನೀವು ಪ್ರೈವೇಟ್ ಸರ್ವೆ ಕಟ್ಕೊಂಡು ನಾನೇ ಸ್ಕೆಚ್ ಸಿದ್ಧಪಡಿಸುತ್ತೀನಿ, ಅಪ್ಲೋಡ್ ಮಾಡುತ್ತೀನಿ ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ಕೊಂಡು ಬೇಕಾದ್ರೂ ಮಾಡ್ಬೋದು. ಇಲ್ಲ ಅಂದ್ರೆ ಸರ್ಕಾರದಿಂದ ಭೂಮಾಪನ ಇಲಾಖೆಯಿಂದ ಸ್ಕೆಚ್ ಸಿದ್ಧಪಡಿಸಲು ನಾನು ಬಯಸುತ್ತೀನಿ ಎರಡನೇ ಆಪ್ಷನ್ ಚೂಸ್ ಮಾಡ್ಕೊಳ್ಳಿ. ಇದು ಸರ್ಕಾರದಿಂದ ಮಾಡ್ತಕ್ಕಂಥ ಕೆಲಸ ಆಗಿರ್ತದೆ. ಆ ಸೆಕೆಂಡ್ ಆಪ್ಷನ್ ಚೂಸ್ ಮಾಡ್ಕೊಂಡಿದ ನಂತರ ಈ ರೀತಿ ಇಂಟರ್ಫೇಸು ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ಅರ್ಜಿಯ ವಿಧ ಅಂತ ಕೇಳುತ್ತೆ ನೋಡಿ, ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ 4 ರೀತಿಯ ಅರ್ಜಿನ ಹಾಕ್ಬೋದು. ಹದ್ದು ಬಸ್ತು, ತಾತ್ಕಾಲಿಕ ಪೋಡಿ, ಭೂ ಪರಿವರ್ತನೆ, ಲೆವೆನಿ ಸ್ಕೆಚ್ ಅಂತ. ಇಲ್ಲಿ ಹದ್ದು ಬಸ್ತು ಅಂದ್ರೆ ನೀವು ಆಲ್ರೆಡಿ ಸರ್ವೆ ಆಗಿರುತ್ತೆ, ನಿಮ್ಮ ಜಾಗದ ಗಡಿಗಳನ್ನ ಗುರುತು ಮಾಡಿ ಅಲ್ಲಿಗೆ ಕಲ್ಲು ಬಾಂಧಗಳನ್ನ ಹಾಕೋದಕ್ಕೆ ಹದ್ದು ಬಸ್ತು ಅಂತಾರೆ. ಅದೇ ರೀತಿ ತಾತ್ಕಾಲಿಕ ಪೋಡಿ ಅಂತಂದ್ರೆ ನೀವು ಆಲ್ರೆಡಿ ಒಂದು ಪಾಣಿಯಲ್ಲಿ ಹೆಚ್ಚಿನ ಮಾಲೀಕರು ಇರ್ತಾರೆ, ಅಂದ್ರೆ ಭೂ ಮಾಲೀಕರು ಜೈಂಟ್ ಇರ್ತಾರೆ ಅಂತನ್ನ ಸಪರೇಟ್ ಮಾಡ್ಲಿಕ್ಕೋಸ್ಕರ ತಾತ್ಕಾಲಿಕ ಪೋಡಿನ ಬಳಸ್ತಾರೆ. ಇನ್ನು ಲೆವೆನಿ ಸ್ಕೆಚ್ ಅಂತ ಅಂದ್ರೆ ಇದುವರೆಗೂ ಪೋಡಿ ಆಗದೆ ಇರ್ತಕ್ಕಂಥ ಜಮೀನು, ಒಟ್ಟು ಜಮೀನು ಇರುತ್ತಲ್ಲ, ಅದನ್ನ ಸ್ಕೆಚ್ನ ಮಾಡಿ ನೀವು ಅದನ್ನ ಪೋಡಿ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಅರ್ಜಿ ಹಾಕ್ಬೇಕು ಅಂದ್ರೆ ಅದನ್ನ ಲೆವೆನಿ ಸ್ಕೆಚ್ ಅಂತ ಹೇಳ್ತಾರೆ. ನೀವು ಮಾರಾಟ ಮಾಡಬೇಕು ಅಂದ್ರೆ ಈಗ ಪೋಡಿ ಆಗಿರ್ಲೇಬೇಕು, ಲೆವೆನಿ ಸ್ಕೆಚ್ ಆಗಿರ್ಲೇಬೇಕಾಗ್ತದೆ. ಅದನ್ನು ಮಾಡಿಸ್ಕೊಳ್ಳಿಕ್ಕೂ ಕೂಡ ಇಲ್ಲಿ ಅರ್ಜಿನ ಹಾಕ್ಬೋದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹದ್ದು ಬಸ್ತಿಗೆ ಅರ್ಜಿ ಹಾಕೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಆ ಪಾಪಪ್ನ ಕ್ಲೋಸ್ ಮಾಡಿದ್ರೆ ಈ ರೀತಿ ಇಂಟರ್ಫೇಸ್ ಬರುತ್ತೆ.
ಇಲ್ಲಿ ಮೊದಲಿಗೆ ಸ್ನೇಹಿತರೆ, ಆಧಾರ್ ಪರಿಶೀಲನೆ ಬಳಸಿಕೊಂಡು ಅರ್ಜಿದಾರನ ವಿವರಗಳನ್ನು ಭರ್ತಿ ಮಾಡಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಚೂಸ್ your device ಅಂತ ಈ ರೀತಿ ಒಂದು ಪಾಪ ಬರುತ್ತೆ. ನೀವು ಮೊಬೈಲಲ್ಲಿ ಮಾಡ್ತಾ ಇದ್ದೀರಾ ಇಲ್ಲ ಡೆಸ್ಕ್ಟಾಪಲ್ಲಿ ಮಾಡ್ತಾ ಇದ್ದೀರಾ ನೀವು ಈ ಅರ್ಜಿನ ಅಂತ. ನೀವು ಮೊಬೈಲಲ್ಲಿ ಹಾಕ್ತಾ ಇರೋದ್ರಿಂದ ಮೊಬೈಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಕೆಳಗಡೆ ಬಂದು ಇಲ್ಲಿ ಯಾರು ಅಪ್ಲಿಕೆಂಟ್ ಇರ್ತಾರೆ ಅಂದರೆ ಯಾರು ಅರ್ಜಿ ಹಾಕ್ತಿದ್ದಾರೆ ಅವರ ಆಧಾರ್ ನಂಬರ್ನ ಹಾಕಬೇಕು. ಅದಾದ ನಂತರ ಕೆಳಗಡೆ ನನ್ನ ಆಧಾರ್ ಮಾಹಿತಿಗೆ ಅನುಮತಿ ಅಂತ ಒಂದು ಟಿಕ್ ಬಾಕ್ಸ್ ಇದೆ, ಅದನ್ನ ಕ್ಲಿಕ್ ಮಾಡಿ ಕೆಳಗಡೆ ಬನ್ನಿ. ಇಲ್ಲಿ OTP ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ನೀವು ಕೆಳಗಡೆ ಬರಬೇಕಾಗುತ್ತೆ. ಮತ್ತೆ ಈಗ ಆಪ್ಷನ್ ಓಪನ್ ಆಗುತ್ತೆ, OTP ಪಡೆಯಿರಿ ಅಂತ ಆಪ್ಷನ್ನ ಕ್ಲಿಕ್ ಮಾಡಿ. ಈಗ ನೀವು ಕೊಟ್ಟಿರ್ತಕ್ಕಂಥ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಆ ಬಾಕ್ಸಲ್ಲಿ ಹಾಕಿ. ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ಸ್ನೇಹಿತರೆ, ಅರ್ಜಿದಾರನ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕಾಗ್ತದೆ. ಅಂಥವ್ರು ಮಾತ್ರ ಅರ್ಜಿನ ಸಲ್ಲಿಸ್ಬೋದು. ಈಗ OTP ಬಂದಿದೆ, OTP ಹಾಕಿ ಸಬ್ಮಿಟ್ ಮಾಡಿದ್ರೆ ಆಧಾರ್ ಪರಿಶೀಲನೆ ಯಶಸ್ವಿಯಾಗಿದೆ ಅಂತ ಪಾಪ ಬರುತ್ತೆ. ಓಕೆ ಅಂತ ಮಾಡಿ. ಇವಾಗ ನೆಕ್ಸ್ಟ್ ಬಂದು ಇಲ್ಲಿ ಅರ್ಜಿದಾರರ ಹೆಸರು, ಆಧಾರ್ ನಂಬರು ಎಲ್ಲ ಅಲ್ಲಿ ಆಲ್ರೆಡಿ ಫೆಚ್ ಆಗಿರುತ್ತೆ. ಇಲ್ಲಿ ಗಂಡನ ಹೆಸರು ಅಥವಾ ತಂದೆ ಹೆಸರು ಅಂತ ಕೇಳುತ್ತೆ. ನಿಮ್ಮ RTCಲಿ ಯಾವ ರೀತಿ ಇದೆ, ಇಲ್ಲಿ ನಿಮ್ಮ RTCಲಿ ತಂದೆ ಹೆಸರು ಇತ್ತು ಅಂದ್ರೆ ಬೀನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದ್ ವೇಳೆ ಗಂಡನ ಹೆಸರು ಇತ್ತು ಅಂದ್ರೆ ಕೋಮ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಂತರ ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಮತ್ತೆ ಇಲ್ಲಿ ಕೆಳಗಡೆ ಬಂದು ಹಸ್ಬೆಂಡ್ ನೇಮ್ನ ಹಾಕಬೇಕಾಗುತ್ತೆ. ಹಸ್ಬೆಂಡ್ ನೇಮ್ನ ಹಾಕಿದ ನಂತರ ಮತ್ತೆ ನೀವು ಕೆಳಗಡೆ ಬನ್ನಿ. ಇಲ್ಲಿ ಸ್ನೇಹಿತರೆ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈ ಲಿಸ್ಟಿಂದ, ಈ ಲಿಸ್ಟಲ್ಲಿ ಇರ್ತಕ್ಕಂಥ ನಿಮ್ಮ ಜಿಲ್ಲೆ ಯಾವ ಜಿಲ್ಲೆ ಬರುತ್ತೆ ನಿಮ್ಮ ಆಸ್ತಿ, ಆ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಪಕ್ಕದಲ್ಲಿ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದೇ ರೀತಿ ಹೋಬಳಿನ ಸೆಲೆಕ್ಟ್ ಮಾಡ್ಕೋಬೇಕು. ಅಂತಿಮವಾಗಿ ನಿಮ್ಮ ಗ್ರಾಮನ ಈ ಲಿಸ್ಟಿಂದ ಅಥವಾ ವಾರ್ಡ್ ಅಂತ ಕೇಳಿದೆ, ಗ್ರಾಮ ಇದ್ದ ಗ್ರಾಮ, ವಾರ್ಡ್ ಇದ್ದರೆ ವಾರ್ಡ್ನ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ನೆಕ್ಸ್ಟ್ ಸ್ಟೆಪ್ ಅಂತ ಇದೆ ನೋಡಿ, ಆಪ್ಷನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮತ್ತೆ ನಿಮ್ಮ ಜಮೀನಿನ ವಿವರ ಕೇಳುತ್ತೆ. ಈ ಲಿಸ್ಟಿಂದ ನಿಮ್ಮ ಜಿಲ್ಲೆ, ಈ ಲಿಸ್ಟಿಂದ ನಿಮ್ಮ ತಾಲೂಕು, ಹಾಗೆಯೇ ಈ ಲಿಸ್ಟಿಂದ ನಿಮ್ಮ ಹೋಬಳಿ, ಈ ಲಿಸ್ಟಿಂದ ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಕೆಳಗಡೆ ಇಲ್ಲಿ ಸರ್ವೆ ನಂಬರ್ ಹಾಕಿ ಅಂತ ಕೇಳುತ್ತೆ. ಇಲ್ಲಿ ಈ ಕಾಲಮ್ಗೆ ನಿಮ್ಮ ಸರ್ವೆ ನಂಬರು ಯಾವ್ದಕ್ಕೆ ಹದ್ಬತ್ತು ಕಟ್ತೀರಾ ಆ ಸರ್ವೆ ನಂಬರ್ನ ಹಾಕಿ. ಪಕ್ಕದಲ್ಲಿ ಸರ್ನಾಕ್ ನಂಬರ್ ಅಂತ ಕೇಳುತ್ತೆ. ನೀವು ಯಾವ ಪೋಡ್ಗೆ ಅಥವಾ ಯಾವ ಹಿಸ್ಯಕ್ಕೆ ನೀವು ಹದ್ದು ಬಸ್ ಕಟ್ತಾ ಇದ್ದೀರಾ ಆ ಹಿಸ್ಯನ ಇಲ್ಲಿಂದ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ದಯವಿಟ್ಟು ಬಾಜುದಾರರ ವಿವರಗಳನ್ನು ಸೇರಿಸಿ ಹಿಂದಿನ ವಿವರಗಳನ್ನು ಅಳಿಸಲಾಗಿದೆ ಅಂತ ಒಂದು ಪಾಪ ಬರುತ್ತೆ. ಓಕೆ ಅಂತ ಮಾಡಿ. ಸ್ನೇಹಿತರೆ, ನೀವು ಎಷ್ಟು ಎಕರೆಗೆ ಜಮೀನು ವಿಸ್ತೀರ್ಣ ಇದೆ, ಎಷ್ಟಕ್ಕೆ ನೀವು ಹದ್ದು ಬಸ್ ಕಟ್ತಾ ಇದ್ದೀರಾ ಆ ಡೀಟೇಲ್ಸ್ ಅಲ್ಲಿ ಶೋ ಆಗುತ್ತೆ. ನಂತರ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬನ್ನಿ. ಕೆಳಗಡೆ ಬಂದು ನೆಕ್ಸ್ಟ್ ಸ್ಟೆಪ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಅರ್ಜಿದಾರನ ಹೆಸರು ಎಲ್ಲ ಕರೆಕ್ಟ್ ಆಗಿರುತ್ತೆ. ಸಬ್ಮಿಟ್ ಮಾಡ್ತು ಅಂದ್ರೆ ದಯವಿಟ್ಟು ಬಾಜುದಾರರ ವಿವರ ಸೇರಿಸಿ ಅಂತ ಬರುತ್ತೆ. ಓಕೆ ಅಂತ ಮಾಡಿ. ಈಗ ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಜಮೀನಿನ ಆಜುಬಾಜುದಾರರು ಅಂದ್ರೆ ನಿಮ್ಮ ಚೆಕ್ ಬಂದಿಲಿ ಇರ್ತಕ್ಕಂಥ ಯಾರಿಗೆ ನಿಮ್ಮ ಜಮೀನಿನ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿ ಇರ್ತಾರೆ ಅಂಥವ್ರಿಗೆ ಹೆಸರನ್ನ ನೀವು ಇಲ್ಲಿ ನಮೂದು ಮಾಡಬೇಕಾಗತ್ತೆ. ನಮೂದು ಮಾಡಿ ಅವ್ರ ಫೋನ್ ನಂಬರ್ ಇತ್ತು ಅಂದ್ರೆ ಇಲ್ಲಿ ಫೋನ್ ನಂಬರ್ನ ಹಾಕಬೇಕಾಗತ್ತೆ. ನಂತರ ಆಜುಬಾಜುದಾರರ ಸರ್ವೆ ನಂಬರ್ನ ನೀವು ಹಾಕಿ ಇಲ್ಲಿ ಪಕ್ಕ ವಿಳಾಸನ ಹಾಕಬೇಕಾಗತ್ತೆ. 100% ಆಕ್ಯುರೇಟಾಗಿ ಆಧಾರ್ ಕಾರ್ಡಲ್ಲಿರುವಂಥ ವಿಳಾಸನ ಹಾಕಿ. ಕೆಳಗಡೆ ಒಂದು ಆಪ್ಷನ್ ಇದೆ, ಬಾಜುದಾರರನ್ನು ಸೇರಿಸಿ ಅಂತ ಆಪ್ಷನ್ ಕ್ಲಿಕ್ ಮಾಡ್ತು ಅಂದ್ರೆ ನೀವೀಗ ಫೀಡ್ ಮಾಡಿರ್ತಕ್ಕಂಥ ಆಜುಬಾಜುದಾರರು ಒಬ್ಬರು ಯಶಸ್ವಿಯಾಗಿ ಉಳಿಸಲಾಗಿದೆ ಅಂತ ಬರುತ್ತೆ. ಅದಾದ ನಂತರ ನೀವು ಮತ್ತೆ ಸ್ಕ್ರೋಲ್ ಮಾಡ್ಕೊಂಡು ಮೇಗಡೆ ಹೋಗಿ ಇಲ್ಲಿ ಮತ್ತೊಬ್ಬ ಆಜುಬಾಜುದಾರನ್ನ ಅದೇ ರೀತಿ ನೀವು ಇಲ್ಲಿ ಒಟ್ಟು 4 ಜನ ಆಜುಬಾಜುದಾರನ್ನ ಪ್ರಶ್ನೆ ಯಾವ ರೀತಿ ಮಾಡೋದು ಆ ರೀತಿ ಸಂಪೂರ್ಣವಾದ ವಿಳಾಸ, ಫೋನ್ ನಂಬರು, ಹೆಸರು ಸಮೇತ ನೀವು ಇಲ್ಲಿ ಹಾಕಿ ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಎಲ್ಲ ಆ್ಯಡ್ ಮಾಡಿದ ನಂತರ ಕೆಳಗಡೆ ನೆಕ್ಸ್ಟ್ ಸ್ಟೆಪ್ ಅಂತ ಇದೆ ನೋಡಿ, ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಪೇಜ್ ನಿಮಗೆ ಈ ರೀತಿ ಓಪನ್ ಆಗುತ್ತೆ.
ಸ್ನೇಹಿತರೆ, ಇಲ್ಲಿ ನೀವು ಹದ್ದು ಬಸ್ತು ಕಟ್ಟಬೇಕು ಅಂದರೆ ಇಲ್ಲಿ ಅಮೌಂಟ್ನ ಪೇ ಮಾಡಬೇಕಾಗತ್ತೆ. ಇಲ್ಲಿ 550 ಅಂದರೆ 550 ರೂಪಾಯಿನ ಪೇ ಮಾಡಬೇಕಾಗತ್ತೆ. ಅದಕ್ಕೂ ಮೊದಲು ಸಮ್ಮರಿ ಅಂತ ಕ್ಲಿಕ್ ಮಾಡಿದ್ರೆ ನೀವು ಫೀಡ್ ಮಾಡಿರ್ತಕ್ಕಂಥ ಎಲ್ಲ ಡೀಟೇಲ್ಸು ಕೂಡ ಕರೆಕ್ಟಾಗಿದೆ ಒಂದ್ಸರಿ ವೆರಿಫಿಕೇಷನ್ ಮಾಡ್ಕೊಳ್ಳಿ. ನಂತರ ಎಲ್ಲ ಕರೆಕ್ಟಾಗಿತ್ತು ಅಂದರೆ ಓಕೆ ಅಂತ ಮಾಡಿ ಈಗ ಸೇವ್ ಅಂತ ಮಾಡಬೇಕಾಗುತ್ತೆ. ಇಲ್ಲಿ ಸೇವ್ ಅಂತ ಕ್ಲಿಕ್ ಮಾಡಿದಾಗ ವಿವರಗಳು ಯಶಸ್ವಿಯಾಗಿ ಸೇರಿಸಲಾಗಿದೆ ಅಂತ ಹೇಳಿ ಬರುತ್ತೆ. ನಂತರ ನೆಕ್ಸ್ಟು ಪೇ ಅಂತ ಬಟನ್ ಕಾಣ್ತಿದೆ, ಆ ಬಟನ್ ಕ್ಲಿಕ್ ಮಾಡಿ ಈ ರೀತಿ ಪಾಪಪ್ ಬರುತ್ತೆ. ನೀವು 550ನಲ್ಲಿ ಕಟ್ಟಲಿಕ್ಕೆ ನಿಬಂಧನೆಗಳನ್ನ ಎಸ್ ಅಂತ ಮಾಡಿ ಈಗ ಪಾವತಿಸಿ ಅಂತ ಕ್ಲಿಕ್ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜು ಪೇಮೆಂಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಸ್ನೇಹಿತರೆ, ನೀವು ಈಜಿ ಮೆಥಡು UPI ಪೇಮೆಂಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ QR code ಅಂತ ಇದೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪೇ now ಅಂತ ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ಈ ರೀತಿ ಒಂದು ಬಾರ್ ಕೋಡ್ ಶೋ ಆಗುತ್ತೆ. ಈ ಬಾರ್ ಕೋಡ್ಗೆ ನಿಮ್ಮ ಫೋನ್ಪೇ, ಗೂಗಲ್ ಪೇ ಮುಖಾಂತರ ಸ್ಕ್ಯಾನ್ ಮಾಡಿ ಪೇ ಮಾಡಿ. ಪೇಮೆಂಟ್ ಸಕ್ಸಸ್ಫುಲ್ ಆದ ನಂತರ ಅದೇ ಕೂಡ ರೀಡೈರೆಕ್ಟ್ ಆಗುತ್ತೆ, ನೀವು ವೆಯ್ಟ್ ಮಾಡಬೇಕು. ಅದಾದ ನಂತರ ನಿಮಗೆ ಅಕ್ನಾಲೆಜ್ಮೆಂಟ್ ಕೂಡ ಒಂದು ಜನರೇಟ್ ಆಗುತ್ತೆ ಸ್ನೇಹಿತರೆ. ಈಗ ನಿಮ್ಮ ಅರ್ಜಿಯ ಅಕ್ನಾಲೆಜ್ಮೆಂಟ್ ನಂಬರು ಕೂಡ ಒಂದು ಜನರೇಟ್ ಆಗುತ್ತೆ. ನೀವು ಮತ್ತೆ ನೀವು ಹೋಮ್ ಪೇಜ್ ಬಂದು ಅಲ್ಲಿ ಅರ್ಜಿ ಸ್ಥಿತಿ ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಬಂದು ನೀವು ಹಾಕಿರ್ತಕ್ಕಂಥ ಅರ್ಜಿ ಸ್ಥಿತಿಗಳನ್ನ ಕೂಡ ಚೆಕ್ ಮಾಡ್ಕೋಬಹುದು. ಇಲ್ಲಿ ನೀವು ಯಶಸ್ವಿಯಾಗಿ ಹಾಕಿದ ನಂತರ ನಿಮ್ಮ ಅರ್ಜಿಯು ಸೀನಿಯರಿಟಿ ಪ್ರಕಾರ ಸೀರಿಯಲ್ ಪ್ರಕಾರ ಬರುತ್ತೆ. ಆ ಒಂದು ವಾರಕ್ಕಿಂತ ಮೊದಲು ನಿಮಗೆ ಕಾಲ್ ಕೂಡ ಬರುತ್ತದೆ, ಇಂಥ ದಿವಸ ನಿಮ್ಮ ಹದ್ದು ಬಸ್ತು ಬರ್ತೀವಿ ಅಂತ ಹೇಳಿ. ನೀವು ಆಜುಬಾಜುದವರು ಕೂಡ ನೋಟಿಸ್ ಕೂಡ ಸೆಂಡ್ ಮಾಡ್ತಾರೆ, ಅವರು ಕೂಡ ಹಾಜರಿರ್ಬೇಕಾಗ್ತದೆ. ಸ್ನೇಹಿತರೆ, ನೆಕ್ಸ್ಟ್ ಪೇಜಲ್ಲಿ ಇಲ್ಲಿ ಕೆಳಗಡೆ ಬಂತು ಅಂದ್ರೆ ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಮುಖಾಂತರ ಚೆಕ್ ಮಾಡ್ಬೋದು, ಇಲ್ಲ ಮೊಬೈಲ್ ನಂಬರ್ ಹಾಕು ಕೂಡ ಚೆಕ್ ಮಾಡ್ಬೋದು, ಇಲ್ಲಾಂದ್ರೆ ಸರ್ವೆ ನಂಬರ್ ಹಾಕು ಕೂಡ ನಿಮ್ಮ ಅರ್ಜಿಯ ಸ್ಟೇಟಸ್ನ ಚೆಕ್ ಮಾಡ್ಬೋದು. ನಿಮ್ಮ ಅರ್ಜಿಯ ಸ್ಟೇಟಸ್ನಲ್ಲಿ ಎಲ್ಲ ಅಪ್ರೂವ್ಡ್ ಅಂತ ಬಂದಿತ್ತು ಅಂದ್ರೆ ನಿರ್ದಿಷ್ಟ ದಿನಾಂಕದೊಳಗೆ ನಿಮ್ಮ ಅರ್ಜಿ ಯಾವ ಡೇಟ್ ಒಳಗೆ ವಿಲೇವಾರಿ ಆಗುತ್ತೆ ಆ ದಿನಾಂಕನೂ ಕೂಡ ಅಲ್ಲಿ ನಮೂದು ಮಾಡಿರ್ತಾರೆ. ಒಂದು ವಾರಕ್ಕಿಂತ ಮೊದಲು ನಿಮ್ಮ ಆಜುಬಾಜುದಾರಿಗೆ ಯಾರು ನಿಮ್ಮ ಚೆಕ್ ಬಂದಿಲ್ಲಿರ್ತಾರೆ ಅವರಿಗೆಲ್ಲ ನೋಟಿಸ್ ಕೂಡ ಇಶ್ಯೂ ಮಾಡ್ತಾರೆ. ಪರ್ಟಿಕ್ಯುಲರ್ ಡೇ ದಿನ ಅಂದ್ರೆ ಯಾವ ದಿನ ನಿಮ್ಮ ಹಳೆಯಕ್ಕೆ ಬರ್ತಾರೆ ಅವತ್ತೊಂದು ದಿನ ಸದರಿಯವರು ಎಲ್ಲ ಹಾಜರಿರ್ಬೇಕಾಗ್ತದೆ. ಅಂತಿಮವಾಗಿ ನಿಮ್ಮ ಸರ್ವೆಯನ್ನು ಮಾಡಿ ಕಲ್ಲು ಬಾಂಧುಗಳನ್ನು ನೆಟ್ಟಿದ ನಂತರ ನಿಮ್ಮ ಅರ್ಜಿ ಹದ್ದುಬಸ್ತಿನ ಅರ್ಜಿ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಕೂಡ ಈ ರೀತಿ ಮನೆಯಲ್ಲೇ ಕೂತು ಕೂಡ ನಿಮ್ಮ ಮೊಬೈಲ್ ಮುಖಾಂತರನೂ ಕೂಡ ಅರ್ಜಿನ ಸಲ್ಲಿಕೆ ಮಾಡಬಹುದು. ಈ ವಿಡಿಯೋದ ಮಾಹಿತಿ ಇದಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಹೆಸರು ಬಂದು AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.